ಹಾಯ್ ಫ್ರೆಂಡ್ಸ್, ಮನಸ್ಸಿನ ಕಿರಿಕಿರಿಗೆ ಇಲ್ಲಿದೆ ಸಿಂಪಲ್ ಪರಿಹಾರ. ಹೌದು, ಬಹಳಷ್ಟು ಜನರಿಗೆ ಮನಸ್ಸಿಗೆ ತುಂಬ ಕಿರಿಕಿರಿ ಆಗ್ತಾಯಿದ್ರೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ, ಮತ್ತಿನ್ನು ಮನಸ್ಸಿಗೆ ತುಂಬ ಒದ್ದಾಟ ಆಗ್ತಾಯಿದ್ರೆ, ಗಲಿಬಿಲಿಗಳು ಗೊಂದಲಗಳು ಆಗ್ತಾಯಿದ್ರೆ, ಮಲಗಿದರೆ ಸರಿಯಾಗಿ ನಿದ್ದೆ ಬರುತ್ತಿಲ್ಲ, ಏನೇನೋ ಯೋಚನೆಗಳು ಆಗ್ತಾಯಿದೆ ಅಂದರೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ, ಯಾವುದೇ ಒಂದು ನಿರ್ಧಾರಗಳನ್ನು ಸರಿಯಾಗಿ ತೆಗೆದುಕೊಳ್ಳೋಕ್ಕೆ ಆಗ್ತಾನೇ ಇಲ್ಲ ಅಂತ ಅಂದರೆ, ನಿಮಗೆ ತುಂಬ ಯೋಚನೆಗಳು ಚಿಂತನೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಅದಕ್ಕೆ ಸಿಂಪಲ್ ಆದ ಒಂದು ರೆಮಿಡಿ ಇಲ್ಲಿದೆ, ಹೇಳ್ತೀವಿ ಬನ್ನಿ. ನೀವೇನು ಮಾಡಬೇಕಂದ್ರೆ, ನಿಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಅಕ್ಕಿ ಇದ್ದೇ ಇರುತ್ತದೆ. ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಎರಡು ನಿಮಿಷಗಳ ಕಾಲ ನಿಮ್ಮ ಮನಸ್ಸಿನ ಗೊಂದಲಗಳನ್ನು ಹೇಳಿಕೊಳ್ಳಿ. ನಂತರ ಅದನ್ನು ಪಕ್ಷಿಗಳಿಗೆ ಅಥವಾ ಹಕ್ಕಿಗಳಿಗೆ ನೀವು ಹಾಕುವುದರಿಂದ ನಿಮ್ಮ ಮನಸ್ಸು ಬಹಳಷ್ಟು ಹಗುರ ಆಗುತ್ತದೆ. ನಿಮ್ಮ ನೆಗೆಟಿವಿಟಿಯನ್ನು ದೂರ ಆಗುತ್ತದೆ, ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತದೆ. ಹೀಗೆ ಮಾಡೋದ್ರಿಂದ ನಿಮಗೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತದೆ, ಮನಸ್ಸಿನ ಕಿರಿಕಿರಿ ನಿಮಗೆ ದೂರ ಆಗುತ್ತದೆ. ಯಾರ್ಯಾರಿಗೆಲ್ಲ ಮನಸ್ಸಿಗೆ ತುಂಬ ಕಿರಿಕಿರಿ, ಗೊಂದಲಗಳು, ಒತ್ತಡಗಳು ಇದ್ದೇ ಇರುತ್ತವೆ ಅಂಥವರು ಈ ಒಂದು ಮೆಥಡನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಸಮಾಧಾನ ಅನ್ನೋದು ಸಿಗ್ತಾ ಹೋಗುತ್ತದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.